ರಿಲೀಸ್ ಆಗಿದೆ, ಜನ ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ರಿಲೀಸ್ ಮುಂಚೆ ಸಿನಿಮಾ ಬಗ್ಗೆ ನೀವು ಮಾತಾಡ್ತಿದ್ರಿ, ಇವತ್ತು ಜನ ಮಾತಾಡ್ತಾ ಇದ್ದಾರೆ. ಸೊ ಈ ಒಂದು response.
See, any day their happiness is more important. First of all, ನನಗೆ ಖುಷಿ ಆಗೋದು ಯಾವಾಗಂದರೆ when I see the smile on the producer's face. ಅವ್ರ ಮುಖದಲ್ಲಿ ನಗು ಕಂಡಾಗ ಒಂದು ರೇಂಜಿಗೆ ತೃಪ್ತಿ ಆಗಿದ್ರು ಅನ್ನೋದು, ಎಷ್ಟು ತೃಪ್ತಿ ಅನ್ನೋದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಪಬ್ಲಿಕ್ ಪಾಸಿಟಿವ್ ಆಗಿ ಮಾತಾಡೋದೇ ದೊಡ್ಡ ವಿಷಯ ಇವತ್ತಿಗೆ ಅಲ್ವಾ? ಅದರಲ್ಲೂ ನನ್ನ ಪಿಕ್ಚರ್ಸ್ ಹುಡುಕೋದೇ ಅವರು ಖ್ಯಾತಿ ಹುಡುಕೋದ್ರಲ್ಲಿ ನಂಬರ್ 1 ನನ್ನ ಪಿಕ್ಚರ್ಸಲ್ಲಿ. ಅಂಥದ್ರಲ್ಲಿ ಎಲ್ಲೂ ಅಂಥದ್ದು ಕಾಣಿಸ್ಕೊಳ್ಳಿಲ್ಲ ಸರ್. ರವಿ ಬೋಪಣ್ಣಗಿಂತ ಅಲ್ಲಿ ಜಾಸ್ತಿ ಕಾಣಿಸ್ಕೊಟ್ಟು ಇದರಲ್ಲಿ ಕಾಣಿಸ್ಕೊಳ್ಳಿಲ್ಲ. ಅದು ಫಸ್ಟ್ ಖುಷಿ ಆಯಿತು. And they're happy seeing me in a lawyer's character. And ಆ ಕ್ಯಾರೆಕ್ಟರ್ನ ಯಾವತ್ತಿದ್ರೂ ಇಷ್ಟಪಡ್ತಾರೆ ಅನ್ನೋದು ಯುದ್ಧಕಾಂಡದಿಂದ ಅದು ನೋಡ್ಕೊಂಬಂದಿರೋಂಥ ವಿಷಯ. ಸೊ ಆ ಲಾಯರ್ ಕೋಟ್ ಹಾಕಿದಾಗಲೇ ನನಗೆ ಅದೊಂಥರ ಕರಿಷ್ಮಾ ಬಂದ್ಬಿಡುತ್ತೆ. ಯಾಕಂದರೆ ವಾದ ಚೆನ್ನಾಗಿ ಮಾಡ್ತೀನಿ ನಾನು ರೆಗ್ಯುಲರಾಗಿ. ಆಯ್ತು, ಅದರಿಂದ ಅದು ಆ ಕ್ಯಾರೆಕ್ಟರ್ ಬಂದರೆ ಅದೊಂಥರ ಗತ್ತದು. It is ನನಗೆ ಗೊತ್ತಿಲ್ಲದಿರೋ ಒಂದು ಕರಿಷ್ಮ್ಯಾಟಿಕ್ ಬರುತ್ತೆ ಅದರಲ್ಲಿ. ಗೆಟಪ್ ಹಾಕೊಂಡು ಬರ್ತಿರ್ಬೇಕಾದ್ರೆ lawyer, it is not ordinary character. ಬೇರೆ ಪಾತ್ರ ಮಾಡಿದ್ರು ಲಾಯರ್ ಆಗಲಿ, ಅದು ವಾಕಿಂಗ್ ಸ್ಟೈಲಿಂದ ಹಿಡಿದು, ಕೋರ್ಟ್ ಬರ್ಸೋ ಸ್ಟೈಲಿಂದ ಹಿಡಿದು, my lord ಅಂತ ಹೇಳೋ ಸ್ಟೈಲಿಂದ ಹಿಡಿದು ಪ್ರತಿಯೊಂದಕ್ಕೂ ಕಣ್ಣಲ್ಲೇ ಆ್ಯಕ್ಟ್ ಮಾಡಬೇಕಾಗುತ್ತೆ. You have to dialogues ಏನೇ ಕೊಟ್ಟರು your eyes act most of the time. You have to ಕೋಪ ತೋರಿಸು, ಅಷ್ಟರಲ್ಲೇ ತೋರಿಸ್ಬೇಕಾಗುತ್ತೆ. ಅದ್ರಲ್ಲಿ ತುಂಬ ವಿಷಯಗಳು ಅರ್ಥ ಆಗಬೇಕಾಗುತ್ತೆ. ಡೈರೆಕ್ಟರ್ ಪಾಪ 1 ಕಿಲೋಮೀಟರ್ ದೂರ ಕೂತಿದ್ರೆ ಕಣ್ಣು ಕಾಣಿಸ್ತಿಲ್ಲ ಅವ್ರಿಗೆ. ಅಲ್ಲೆಲ್ಲೋ ಕೂತಿರೋರು, ಅಲ್ಲಿಂದ ಆ್ಯಕ್ಷನ್ ನೋಡಿ ಬಚ್ಚಿಕೊಂಡು ಹಿಂಗೆ ಕೂತಿರೋರು. ಅದಕ್ಕೆ ಎಡಿಟಿಂಗ್ ಟೇಬಲಲ್ಲಿ ಎಡಿಟರ್ ಕಾಣಿಸಿರೋದು, ಅವ್ರಿಗೆ ಹೇಳಿರೋದು ಅದು ಬಹುಶಃ. Okay, everything has taken a good start. Birthday ಹತ್ರ ಬರ್ತಾ ಇದೆ. It has given a good take off, good smiles. How much money they will make ಅನ್ನೋಲ್ಲ I don't know. Okay, as long as they are safe, we are happy ಅಲ್ವಾ? At least there is a smile which started before my birthday. ಅದಂತೂ ಖುಷಿ ಕೊಟ್ಟಿದ್ದು.
ಸರ್, ಮೊನ್ನೆ ಅಂದರೆ ಸಂತೋಷ್ ಥಿಯೇಟರ್ ಮುಂದೆ ಕಟೌಟ್ ಶಾಟ್ಸ್ ಒಳಗೆ ಹೋದಾಗ ಅಲ್ಲಿ ಸ್ಟಾಫ್ ಮಾತಾಡಿದ್ರು, ಈ ಥರದ ಕಟೌಟ್ಸ್ಗಳನ್ನು ರವಿ ಸರು ಬೇರೆಯವರಿಗೆ ಸುಮಾರು ಹಾಕ್ಸ್ಕೊಟ್ಟಿದ್ದಾರೆ, ಈ ಥರದ ಕಟೌಟ್ನ ಸ್ಪೆಷಲ್ ಅಂತ ಟ್ರೀಟ್ ಮಾಡಿಬಿಡಿ, Ravi sir is always special for us ಅಂತ. ಈ ಕಟೌಟ್ಗಳ ಬಗ್ಗೆ ನಿಮ್ಮ ಫೀಲ್?
20 ಅಡಿನ ಪ್ರೇಮ ಸರ್ಗೆ ಅಂಬರೀಷ್ಗೆ ಹಾಕಿದ್ದು ನಾವು, ನಾನು ಪ್ರೊಡ್ಯೂಸರ್ ಆದಾಗ. ಅದೇ ಫಸ್ಟ್ ಬಿಗ್ಗೆಸ್ಟ್ ಕಟೌಟು. ಅದಾದ ಮೇಲೆ ಚಕ್ರವೇ ಒಂದು ದೊಡ್ಡ ಕಟೌಟ್ ಹಾಕಿದ್ವಿ. ಪ್ರೇಮ್ಲೋಕ ರಣಧೀರ ಬಂದಾಗ ಏನಾಯಿತು ಅಂದರೆ, ಯೂಶಲಾಗಿ ಸ್ಟ್ಯಾಂಡಿಂಗ್ ಫಿಗರ್ ಕಟೌಟ್ ಹಾಕಿ ಅಭ್ಯಾಸ ಎಲ್ಲರಿಗೂ. ನಾವು ಕ್ಲೋಸ್ ಅಪ್ನೇ 60 ಅಡಿ 80 ಅಡಿ ಕಪಾಲಿ ಥಿಯೇಟ್ರಲ್ಲಿ ಹಾಕ್ತಾವೆ. ಅಂದರೆ ನನ್ನ ಮನೆ ರಾಜಾಜಿನಗರ್ ಮನೆ ಮಾಡಿ ಮೇಲೆ ನಿಂತ್ಕೊಂಡ್ರೆ ನನಗೆ ಕಪಾಲಿ ಥಿಯೇಟ್ರ್ ಕಟೌಟ್ ಕಾಣಿಸೋದು ಅವತ್ತಿಗೆ. ಅಂದರೆ ಫೇಸೇ ನಿಮಗೆ 60 ಅಡಿ ಇರೋದು. ಎಸ್ಪೆಷಲಿ ಕಪಾಲಿ ಸಂದಿಯಲ್ಲಿ ಒಂದು ಜಾಗ ಕಾಣಿಸುತ್ತೆ ನಿಮಗೆ. ಅದಕ್ಕೆ ಯುದ್ಧಕಾಂಡೆಲ್ಲ ನೋಡ್ಬೋದು. ಅದು ನಮ್ಮ ರಾಜ್ಕಮಲ್ ಆರ್ಟ್ಸ್ ಚಿನ್ನಪ್ಪ ಅಂತ ಇದ್ದ. ಅವನು, ಸರ್ ಎಲ್ಲರೂ ಮಾಡ್ತಾರೆ, ನಾವು ಕ್ಲೋಸ್ ಅಪ್ ಮಾಡೋಣ, ಸ್ಟ್ಯಾಂಡಿಂಗ್ ಬೇಡ ಅಂತೇಳಿ. That is where we started cutouts. Cutouts ಅಂತಲ್ಲ, ಕಟೌಟ್ಸು ಪಬ್ಲಿಸಿಟಿ ಅವೆಲ್ಲ ಏನೇ ಇದ್ದರು ಅದು ಶುರು ನಾಂದಿ ಆಡಿದ್ದು ನಾನೇ, ದೊಡ್ಡದಾಗಿ ಆಡಿದ್ದು ನಾನೇ. ಸಿನಿಮಾ ಪ್ರಚಾರ ಮಾಡೋದಲ್ಲ, ಸಿನಿಮಾದಲ್ಲಿ ವಿಚಾರ ಇದ್ದರೆ ಪ್ರಚಾರ ತುಂಬ ಉಪಯೋಗ ಆಗುತ್ತೆ.
ಮೈನ್ ಒಳಗಿರಬೇಕು ಕಂಟೆಂಟ್. ಕಂಟೆಂಟ್ ಸ್ಟ್ರಾಂಗ್ ಇದ್ದರೆ ನಾಳೆ ಬೆಳಗ್ಗೆಯಿಂದ ನಮ್ಗೆ ಯಾರಿಗೂ ಕೆಲಸನೇ ಇಲ್ಲ. ಜನ ತೊಗೊಂಡು ಹೋಗ್ತಾನೆ ಸಿನಿಮಾನ, ಎಲ್ಲಿಗೋ ಕರ್ಕೊಂಡು ಹೊರ್ಟೋಗ್ತಾನೆ. ಇದು ನಾವೆಲ್ಲ ನೋಡಿರೋಂಥದ್ದು ಅಲ್ವಾ? ಬಟ್ ಇಲ್ಲೇನಾಗಿದೆ ಅಂದರೆ ಇವತ್ತು ಹೇಳ್ತಾ ಹೋಗ್ಬೇಕು, ಟೂ ಮಚ್ ಆಫ್ ಕಾಂಪಿಟೇಷನ್ ಆಗೋಯ್ತು. ಸ್ವಲ್ಪ ಬನ್ನಿ, ಈ ಥರ ಒಂದು ಸಿನಿಮಾ ಮಾಡಿದ್ದೀವಿ ಅಂತ ಗುರುತಿಸ್ಬೇಕು. ಈ ಥರ ಇದೆ, ಈ ಜೋನರಲ್ಲಿ ಸಿನಿಮಾ ಇದೆ ಅಂತ ಹೇಳ್ಬೇಕು. ಅದಕ್ಕೆ ಆ ಜೋನಲ್ಲಿ ಇದೆ ಅಂದ ತಕ್ಷಣ ಅದಕ್ಕೆ ಅಂತ ಒಂದು ಆಡಿಯನ್ಸ್ ಬರ್ತಾರೆ. ಒಟ್ಟಿನಲ್ಲಿ ravichandranಗೆ ಎರಡು ಮುಖ ಶುರುವಾಗಿದೆ ಅಲ್ವಾ? ದೃಶ್ಯ ಆದಮೇಲೆ ಇನ್ನೊಂದು ಮುಖ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆ ಥರ ಥ್ರಿಲ್ಲರು, ಆ ಥರ ಸಿನಿಮಾಗಳು ಬೇಕು ಲೀಗಲ್ ಇದರಲ್ಲಿ. ಇದು ಲೀಗಲ್ ಇದರ ಮೇಲೆ ಇರೋವಂಥ ಸಿನಿಮಾಗಳು. ಪ್ಲಸ್ ಇವರು ಅದಕ್ಕೆ ಬೇರೆ ಏನೇನೋ ಸೇರಿಸ್ಕೊಂಡಿದ್ದಾರೆ, ಆಯಾಮ ತುಂಬ ಸೇರಿಸ್ಕೊಂಡಿದ್ದಾರೆ. ಸೊಸೈಟಿಲಿ ನಡೆಯೋದನ್ನೆಲ್ಲ ಸೇರಿಸಿ ಒಂದು ಸಿನಿಮಾದಲ್ಲಿ ನನ್ನ ಮೂಲಕ ಹೇಳ್ಬೇಕು ಅನ್ನೋದು ಗುರುರಾಜ್ ಆಸೆ ಅದು ಫಸ್ಟಿಂದ. ನಾನು ಇದು ಕೊಟ್ಟಾಗಲ್ಲ ಈ ಕೇಸ್ಗಳನ್ನ ನಾನು ಹೇಳಿ ಏನು ಮಾಡಬೇಕು ಅಂತಿದ್ದೆ, ಇಲ್ಲ ಅದು ನಿಮ್ಮ ಬಾಯಲ್ಲಿ ಹೇಳಬೇಕು, ಜನಕ್ಕೆ ತಲುಪಬೇಕು ಅನ್ನೋದು ಅವ್ರ ಆಸೆ ಇತ್ತು. ಅದು ತಲುಪಿಸಿದ್ದೀನಿ ಅಂದರೆ ಅವ್ರು ಖುಷಿಯಾಗಿದೆ ಅಂದರೆ ನನ್ನ ಪರ್ಫಾರ್ಮೆನ್ಸ್ ಹಿಟ್ಟಿದೆ ಅಂತ ಆಯ್ತು. ಅದು ಮೇಜರ್ ಕೆಲಸ. ಸಿ ಫೈನಲಿ ನಾವು ಮಾಡೋ ಕೆಲಸ ಶ್ರದ್ಧೆಯಿಂದ ಆನೆಸ್ಟಾಗಿ ಮಾಡ್ಬಿಟ್ಟು ಹೊರ್ಟೋಗ್ತೀವಿ ಅಲ್ವಾ? That is, if he satisfied, I am happy, that's all. ಮತ್ತು that is my job. ಇವಾಗ ನೀವು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದೀರಾ ಅಂದರೆ ಅದು ನನ್ನ ಕೆಲಸ ಅದು ಅಲ್ವಾ? ಇಷ್ಟು ವರ್ಷ ಆಯ್ತು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದೆ ಅಂತ ಕೇಳಿಸ್ಕೊಳ್ಳೋದೇ ತಪ್ಪು ನಾನು ಅಲ್ವಾ? ಇಷ್ಟು ವರ್ಷ ಇದ್ದೀವಿ, ನಮ್ಮ ಕೆಲಸ ಅಲ್ಲಿ ಸ್ಕ್ರೀನ್ ಮುಂದೆ ಬಂದ್ಮೇಲೆ we do our job. ಇವರಾಗಲಿ ನಾವಾಗಲಿ we come there, we give our full. ನಮಗೆ ಸೀನ್ ಇಷ್ಟ ಆಗಲಿ ಇಷ್ಟ ಆಗದೆ ಇರಲಿ, ಅದು ಇಂಪಾರ್ಟೆಂಟ್ ಅಲ್ಲ. ಒಬ್ಬ ಡೈರೆಕ್ಟ್ರಿಗೆ ಅಲ್ಲಿ ಏನು ಬೇಕು, ನೀವು ಹಿಂಗೆ ಮಾಡಬೇಕು ಅಂದರೆ ನಾವು ಅದು ಮಾಡ್ಕೊಟ್ಟು ಹೋಗೋದು ನಮ್ಮ ಕೆಲಸ. ಡೈರೆಕ್ಟರ್ ಖುಷಿ ಆದ್ರೆ we are happy. Editing ಮೇಲೆ ಖುಷಿ ಆದ್ರೆ we are happy, yes, you done your job. ನಾವು ಅವ್ರ ತಲೆಗೆ ಅವ್ರ ಮನಸ್ಸಿಗೆ ತಲುಪಿದ್ರೆ ಜನಕ್ಕೆ ತಲುಪ್ತೀವಿ ಅನ್ನೋದು ಸುಲಭ. ಅದು ತಲುಪಿದೆ ಇವತ್ತು, ಅದು ಇವತ್ತು ಮನಸ್ಸು ತಾಕಿದೆ, ಅಷ್ಟಷ್ಟು ಜನಕ್ಕೆ ಅಲ್ಲಿ ತಲುಪಿದೆ. ನೋಡೋಣ ಇನ್ನೆಷ್ಟು ದೂರ ಕರ್ಕೊಂಡು ಹೋಗ್ತಾರೆ ನಮ್ಮನ್ನು.
ಸರ್, ನಾನು ಅಂದರೆ.
ಸರ್, ನಿಮ್ಮ.